ನಿನ್ನಂಥ ಕೀಳು ಮನುಷ್ಯನನ್ನು ಈ ರಾಜ್ಯದ ಯಾವುದೇ ಒಂದು ಕ್ಷೇತ್ರದಿಂದ ನೋಡಲಿಕ್ಕೆ ನಾವು ಸಾಧ್ಯ ಆಗೋದಿಲ್ಲ. ಮಿಸ್ಟರ್ ಎಮ್ ಎಲ್ ಎ, ನಿಮ್ಗೆ ಹೇಳ್ತಾ ಇದ್ದೇವೆ, ಚಾಲೆಂಜ್ ನಿಮ್ಮನ್ನು ಕರೀತಾ ಇದ್ದೇವೆ. ನಮ್ಮ ಕಾಲದಲ್ಲಿ ಏನಾಗಿದೆ ಅಭಿವೃದ್ಧಿ, ನಿನ್ನ ಕಾಲದಲ್ಲಿ ಏನಾಗಿದೆ ಮಳವಳ್ಳಿಲಿ, ಚಾಲೆಂಜ್ ಮಾಡೋಣ. ಇವತ್ತು ಇಪ್ಪತ್ತಾರು ಸಾವಿರ ಕೋಟಿಗೂ S C P T S P ಹಣವನ್ನು ವರ್ಗಾವಣೆ ಮಾಡಿಕೊಂಡವರಲ್ಲ, S C P T S P ಹಣ ಈ ಸಮಾಜಕ್ಕೆ ಅಭಿವೃದ್ಧಿಗೆ ಉದ್ಧಾರಕ್ಕಿಟ್ಟಿದ್ದಂಥ ಹಣವನ್ನು ಈ ಸರ್ಕಾರ ವರ್ಗಾವಣೆ ಮಾಡ್ಕೊಂಡಿದೆ. ಬಾಯಿಗೆ ಸಕ್ಕರೆ ಕಡ್ಡಿ ಹಾಕ ಕೂತಿದ್ಯೇನಪ್ಪ ನ ಎಮ್ ಎಲ್ ಎ? ಅದು S C S T committee ಅಧ್ಯಕ್ಷ ನೀನು, ಅದು ಎರಡನೇ ಬಾರಿಗೆ ಏನು ರೋಲ್ ಕಾಲ್ ಮಾಡೋಕ್ಕೆ ಎಲ್ಲರನ್ನು ಎದುರಿಸಿ ಎಸ್ ಸಿ ಎಸ್ ಟಿ ನಾನು, ನೀವು ಎಸ್ ಸಿ ಎಸ್ ಟಿ ಅಂತೇಳಿ ಆ ಸಮಿತಿಲಿರೋದು ನೀನು ರೋಲ್ ಕಾಲ್ ಮಾಡೋಕೆ ಇರೋದು, ಎಲ್ಲರನ್ನು ಎದುರಿಸಿ ಅದ್ಯಾವುದೋ ವಿನಾಯಕ ಆಟೋಮೊಬೈಲ್ಸ್ ಅಂತೇಳಿ ವಾರ್ತಾ ಇಲಾಖೆ ಕೊಟ್ಬಿಟ್ಟು ನಿಮ್ಮ ಧರ್ಮಪತ್ನಿ ಇರ್ತಕ್ಕಂಥ ಮೆಂಬರ್ಶಿಪ್ ಡೈರೆಕ್ಟ್ರಲ್ಲಿ ಅಲ್ಲಿ ಪಬ್ಲಿಸಿಟಿಗೆ ಹಣ ಹೊಡೆದಿದೆಯಲ್ಲ, ಎಸ್ ಸಿ ಎಸ್ ಟಿ ಹಣವ, ಇದು ನೀನು ಎಸ್ ಸಿ ಎಸ್ ಟಿ ಉದ್ಧಾರ ಮಾಡ್ತಕ್ಕಂಥದ್ದು. ಇಪ್ಪತ್ತಾರು ಸಾವಿರ ಕೋಟಿಗೂ ಅಧಿಕವಾದಂಥ ಹಣವನ್ನು ವರ್ಗಾವಣೆ ಮಾಡ್ಕೊಂಡ್ರಲ್ಲ, ಏನು ಮಾಡ್ತಾ ಇದೀಯಾ? ಸಮಿತಿ ಅಧ್ಯಕ್ಷನಾಗಿ ಏನು ಮಾಡ್ತಾ ಇದೀಯಾ? ನೀನ ಮುಟ್ಟಾಳ? ಈ ದಲಿತರು ಹಣವನ್ನು ವರ್ಗಾವಣೆ ಮಾಡ್ಕೊಂಡು ಕೇಳ್ದಾರ ಮುಟ್ಟಾಳ ನೀನಾ? ಜೆ ಡಿ ಎಸ್ನವರ ಅಲ್ಲೇ ಇದೆಯಲ್ಲಪ್ಪ ಸರ್ಕಾರದಲ್ಲೇ, ನೀನ ಮುಟ್ಟಾಳ, ನಾವ ಜೆ ಡಿ ಎಸ್ನವರ ಮುಟ್ಟಾಳರು? ನಾವು ಆಲೇ ಖಂಡಿಸಿದ್ದೀವಿ, ನೀವು ಇದು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ, ಇಷ್ಟೊಂದು ಹಣ ವರ್ಗಾವಣೆ ಮಾಡ್ಕೊಂಡಿದ್ದೀರಾ. ಎಸ್ ಟಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣವನ್ನು ಚುನಾವಣೆಗೆ ಬಳಸ್ಕೊಂಡಿದ್ದೀರಾ. ಆಮೇಲೆ ನೀವೇ ಮುಖ್ಯಮಂತ್ರಿಗಳ ಸ್ವತಃ ಎಂಬತ್ತೇಳು ಎಂಬತ್ತೊಂಬತ್ತು ಕೋಟಿ ಅಷ್ಟೇ, ನೂರ ಎಂಬತ್ತೇಳು ಕೋಟಿ ಅಲ್ಲ ಅಂತ ಅವರೇ ಅಸೆಂಬ್ಲಿಲಿ ಒಪ್ಕೊಂಡಿದ್ದಾರೆ. ಹಂಗಾರೆ ತಪ್ಪಿತಸ್ಥರಲ್ವಾ ಸಿದ್ದರಾಮಯ್ಯನವರು?